ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kala sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ವೀಕ್ಷಕರೇ, ಈಗಾಗಲೇ ಎಲ್ರಿಗೂ ಗೊತ್ತಿದೆ ಇದು ಯಾವ ಪಕ್ಷ ಅಂತ. ಏನಪ್ಪ ಯಾವ ಪಕ್ಷ ಅಂತ ಎಲ್ಲ ರಾಜಕೀಯದ ಬಗ್ಗೆ ಎಲ್ಲ ಮಾತಾಡ್ತಿದ್ದೆಲ್ಲ, ಏನು ಸಮಾಚಾರ ಅಂತ ಅನ್ಬೋದು. ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿದೆ ಇದು ಪಿತೃಪಕ್ಷದ ಸಮಯ ಅಂತ. ಹಾಗಾಗಿ ನಿಂದು ಯಾವ ಪಕ್ಷ ಅಂತ ನನ್ನನ್ನು ಯಾರು ಕೇಳಿದ್ರೆ ನಂದು ಪಿತೃಪಕ್ಷ ಅಂತ ಹೇಳ್ತೀನಿ. ಈ ಪಿತೃಪಕ್ಷ ಆಚರಣೆ ಮಾಡೋದಾದರೂ ಯಾಕೆ? ಈ ಪಿತೃಪಕ್ಷದ ಮಹತ್ವ ಆದರೂ ಏನು? ಈ ಪಿತೃಪಕ್ಷದ ನಂಬಿಕೆ ಆದರೂ ಏನು? ಜನರು ಕಾಲವಾಗಿರುವ ಹಿರಿಯರನ್ನು ಯಾಕೆ ಸ್ಮರಿಸಿಕೊಳ್ತಾರೆ? ಈ ಎಲ್ಲ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಅಂತ ಹೇಳ್ತಾ ವೀಕ್ಷಕರೇ ಶುರು ಮಾಡೋಣ. ಈ ಪಿತೃಪಕ್ಷದಲ್ಲಿ ಹಲವಾರು ಜನ ಹಲವಾರು ರಾಜ್ಯದಲ್ಲಿ ಹಲವಾರು ರೀತಿಯ ಬಗೆ ಬಗೆಯಾಗಿ ಆಚರಣೆ ಮಾಡ್ತಾರೆ. ಇದಂತೂ ಮಸ್ಟ್ ಆ್ಯಂಡ್ should. ಯಾಕೆಂದರೆ ಭಾರತದಲ್ಲಿರುವ ಯಾವುದೇ ರಾಜ್ಯದ ಒಂದು ಜನ ಒಂದೇ ರೀತಿ ಯಾವುದೇ ಹಬ್ಬ ಹರಿದಿನಗಳನ್ನು ಮಾಡೋದಿಲ್ಲ, ಆದರೆ ಎಲ್ಲ ಹಬ್ಬಗಳನ್ನು ಮಾಡ್ತಾರೆ. ಇದೊಂದು ಸೋಜಿಗ ಅಂತ ಹೇಳ್ಬೋದು. ಕಾರಣ, ಇದು ಭಾರತ ವೈವಿಧ್ಯಮಯವಾದ ಒಂದು ರಾಷ್ಟ್ರವಾಗಿದೆ. ಒಂದು ಕುಟುಂಬದ ಪದ್ಧತಿಯಲ್ಲಿರುವಂಥ ಆಹಾರ ಪದ್ಧತಿಯಾಗಿರ್ಬೋದು, ಮತ್ತೊಂದು ಕುಟುಂಬದ ಪದ್ಧತಿಯ ಒಂದು ಆಹಾರ ಪದ್ಧತಿಯಾಗಿರ್ಬೋದು, ಇವು ವಿಭಿನ್ನವಾಗಿರ್ತದೆ. ಒಂದು ಆಹಾರವನ್ನೇ ವಿಭಿನ್ನವಾಗಿ ಮಾಡುವ ಒಂದು ಜನರಿರ್ತಾರೆ ಅಂತಂದರೆ ಇನ್ನು ಹಬ್ಬ ಹರಿದಿನಗಳನ್ನು ವಿಶಿಷ್ಟವಾಗಿ ಮಾಡದೇ ಇರಲ್ವಾ? ಹಾಗಾಗಿ ಈ ಪಿತೃಪಕ್ಷವನ್ನು ಹಲವಾರು ಜನ ಹಲವಾರು ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ. ಕೆಲವು ಜನಕ್ಕೆ ಈ ಪಿತೃಪಕ್ಷ ಅಂದರೆ ಸಿಕ್ಕಾಪಟ್ಟೆ ಭಯ. ಕೆಲವರಿಗೆ ಈ ಪಿತೃಪಕ್ಷ ಅಂದರೆ ಕಾಲವಾಗಿರುವಂಥ ಹಿರಿಯರ ನೆನಪು ಕಣ್ಣಂಚಲ್ಲಿ ನೀರಾಗಿ ಬರ್ತದೆ. ಇನ್ನು ಕೆಲವರಿಗೆ ಒಂದು ಆರಾಧನೆ ಮಾಡುವ ಒಂದು ಪಿತೃಗಳ ಆಶೀರ್ವಾದ ಪಡೆಯಲು ಅತ್ಯಂತ ಶುಭಕರವಾಗಿರ್ತದೆ. ಇನ್ನು ಕೆಲವರಿಗೆ ಯಾವುದೇ ಶುಭ ಕಾರ್ಯಗಳಲ್ಲಿ ಒಳಗಾಗಬಾರ್ದು ಅನ್ನೋ ಒಂದು ರೂಲ್ಸ್ ಇರ್ತದೆ. ಇದು ಭಾರತೀಯ ಹಿಂದೂ ಕುಟುಂಬದಲ್ಲಿ ಕಂಡುಬರ್ತದೆ ಅಂತ ಹೇಳ್ಬೋದು. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಹಿಡಿದು ಆಶ್ವೀಜ ಮಾಸದ ಅಮಾವಾಸ್ಯೆವರೆಗೂ ಈ ಪಿತೃಪಕ್ಷದ ಕಾರ್ಯಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಇದು ಹಿಂದೂ ಪಂಚಾಂಗದ ಆಧಾರವಾಗಿ ಕಂಡುಬರುತ್ತೆ. ಹಾಗಾಗಿ ಈ 15 ದಿನಗಳ ಒಳಗಾಗಿ ಪಿತೃಗಳನ್ನು ಆಶೀರ್ವಾದ ಪಡೆದುಕೊಳ್ಳಲು ಹಲವಾರು ರೀತಿಯ ಕಾರ್ಯಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಯಾಕೆ ಈ ಪಿತೃಪಕ್ಷಗಳನ್ನು ಆರಾಧನೆ ಮಾಡ್ತಾರೆ ಅನ್ನೋದು ನೋಡೋದಾದರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಅಥವಾ ಹಿಂದೂ ಆಚರಣೆಯ ಪ್ರಕಾರ ಕಾಲವಾಗಿರುವ ಹಿರಿಯರ ಆಶೀರ್ವಾದ ಅತ್ಯಂತ ಮುಖ್ಯವಾಗಿರ್ತದೆ. ಜೀವನದಲ್ಲಿ ಆರೋಗ್ಯ, ಅಭಿವೃದ್ಧಿ, ಹಣಕಾಸಿನ ವ್ಯವಸ್ಥೆ ಇದು ಬಹಳನೇ ಮುಖ್ಯ. ಹೀಗಾಗಿ ಹಿರಿಯರ ಆಶೀರ್ವಾದವು ಈ ಮೂರು ಸ್ಥಿತಿಯಲ್ಲಿ ಕಂಡುಬರ್ತದೆ. ಒಬ್ಬ ಜೀವಿತಾವಧಿಯಲ್ಲಿ ಆರೋಗ್ಯ, ಹಣಕಾಸು ಮತ್ತು ಅಭಿವೃದ್ಧಿ ಈ ಮೂರು ಹಂತದಲ್ಲಿ ಹಿರಿಯರ ಆಶೀರ್ವಾದ ಅತ್ಯಂತ ಪ್ರಾಮುಖ್ಯತೆಯಿಂದ ಇರ್ತದೆ. ಆ ಕಾರಣದಿಂದಾಗಿ ಹಿರಿಯರ ಆಶೀರ್ವಾದ ಇದ್ರ ಮೇಲೆ ಬೇಕು ಅಂತ ಈ ಕಾರ್ಯಗಳನ್ನು ಮಾಡ್ತಾರೆ. ಇನ್ನೊಂದು ವಿಚಾರ ಅಂದರೆ, ಕೆಲವರು ಹಿರಿಯರನ್ನು ಸ್ಮರಿಸಿಕೊಳ್ಳಲು ಯಾವುದೇ ಶಾಪಗಳಾಗಿದ್ದರೂ ಸಹ ಕುಟುಂಬದಲ್ಲಿ ಹಿರಿಯರ ಒಂದು ಆಶೀರ್ವಾದವಿದ್ದರೆ ನಿಶೇಷವಾಗುತ್ತದೆ ಎಂದು ಅವರ ನಂಬಿಕೆಯಾಗಿರುತ್ತದೆ. ಯಾವುದೇ ಶಾಪಗಳು ಇರಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ಹಿರಿಯರ ಶಾಪ ಇರಲೇಬಾರ್ದು ಅಂತ ಹೇಳ್ತಾರೆ. ಒಂದು ವೇಳೆ ಹಿರಿಯರ ಪೂರ್ವಜರ ಶಾಪ ಒಂದು ಕುಟುಂಬಕ್ಕೆ ಇದೆ ಅಂತಂದರೆ ಅವರು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಹೊಂದುವುದು ಕಷ್ಟ ಅಂತ ಕೆಲವರ ನಂಬಿಕೆಯ ಆಧಾರದ ಮೇಲೆ ಹೇಳ್ಬೋದು. ಹಾಗಾಗಿ ಹಿರಿಯರನ್ನು ಸ್ಮರಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯವಾಗಿ ಈ 15 ದಿನಗಳು ಕಂಡುಬರ್ತದೆ. ಹಾಗಾಗಿ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ಕೆಲವೊಂದು ಸಾಂಪ್ರದಾಯಿಕ ಕುಟುಂಬಗಳಲ್ಲಿ Shraddha ಕರ್ಮಗಳನ್ನು ಅನುಸಾರವಾಗಿ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಈ 15 ದಿನಗಳ ಒಳಗಾಗಿ ಸಾಂಪ್ರದಾಯಿಕ ಕುಟುಂಬಗಳಲ್ಲಿ ಪಿಂಡ ಪ್ರದಾನವನ್ನು ಮಾಡಿ ಸ್ನಾನವನ್ನು ಮಾಡಿ ಕೆಲವರು ಮುಡಿಯನ್ನು ತೆಗೆದು ಆಶೀರ್ವಾದವನ್ನು ಪಡೆಯುತ್ತಾರೆ ಹಿರಿಯರ ಮುಖಾಂತರ. ಹಾಗಾಗಿ ಇದನ್ನು ಕೆಲವರು ಸೌಮ್ಯವಾಗಿ ಮಾಡಿ ಮುಗಿಸ್ಬಿಡ್ತಾರೆ. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಇದೇ ಪಿತೃಪಕ್ಷವನ್ನು ಹಲವಾರು ರೀತಿಯ ಹೆಸರುಗಳಿಂದ ಕರೀತಾರೆ. ಏನಪ್ಪ ಅಂದರೆ, ಒಂದು ಪಿತೃಪಕ್ಷ, ಎರಡನೇದು ಮಾಳ್ಪಕ್ಷ, ಮೂರನೇದು ಪಕ್ಷ, ನಾಲ್ಕನೇದು ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತಾರೆ, ಎಡೆ ಇಡುವ ಕಾರ್ಯಕ್ರಮ ಅಂತ ಹೇಳ್ತಾರೆ. ಹಲವಾರು ರೀತಿಯ ಹೆಸರುಗಳಿಂದ ಗ್ರಾಮೀಣ ಪ್ರದೇಶದ ಜನರು ಈ ಹಬ್ಬವನ್ನು ಸಂಭ್ರಮದಿಂದ ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ಹೇಳ್ಬೋದು. ಗ್ರಾಮೀಣ ಪ್ರದೇಶದ ಒಂದು ಜನಪ್ರಿಯ ಮಾತಿನಂತ ಏನು ಹೇಳ್ತಾರಪ್ಪ ಅಂತಂದರೆ, ಒಂದು ವೇಳೆ ಪಕ್ಷ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ ಅಂತ ಅಂದರೂ ಕೂಡ ಮಗನನ್ನು ಮಾರಿ ಪಕ್ಷ ಮಾಡು ಅಂತ ಕೆಲವರು ಜನಪ್ರಿಯ ಮಾತುಗಳಿಂದ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದರೆ, ಮಗನ್ನ ಮಾರ್ಬಿಟ್ಟಾದರೂ ಈ ಪಕ್ಷವನ್ನು ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಯಾರು ಮಗನ್ನ ಮಾರಕ್ಕೆ ಹೋಗಲ್ಲ. ಅಂದರೆ ಈ ಪಕ್ಷದ ಪ್ರಾಮುಖ್ಯತೆಯನ್ನು ಗ್ರಾಮೀಣ ಪ್ರದೇಶದ ಜನರು ಅತ್ಯಂತ ಭಯ ಮತ್ತು ಅಚ್ಚುಕಟ್ಟಿನಿಂದ ಮಾಡಿ ಮುಗಿಸ್ತಾರೆ ಅಂತ ಹೇಳ್ಬೋದು. ಇದೇ ಗ್ರಾಮೀಣ ಪ್ರದೇಶದಲ್ಲಿ ಜನರು ಈ ಪಿತೃಪಕ್ಷವನ್ನು ಹಲವಾರು ಬಗೆ ಬಗೆಯ ರೀತಿ ಮಾಡ್ತಾರೆ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ, ಈ ಜನರಲ್ಲಿ ಕೆಲವೊಂದು ಕುಟುಂಬ ಪದ್ಧತಿಯ ಅನುಸಾರವಾಗಿ ಕೆಲವೊಂದು ಕುಟುಂಬ ಪದ್ಧತಿಯವರು ಹಿರಿಯರ ಒಂದು ಮಾರ್ಗದಲ್ಲಿ ಸಿಹಿ ಖಾದ್ಯಗಳನ್ನು ಮಾಡಿ ಬಡಿಸ್ತಾರೆ. ಮತ್ತೊಂದು ಕುಟುಂಬ ಪದ್ಧತಿಯಲ್ಲಿ ಮಾಂಸಾಹಾರಿ ಅಡುಗೆಗಳನ್ನು ಮಾಡಿ ಹಿರಿಯರಿಗೆ ಬಡಿಸಿ ಸಂತೃಪ್ತಿಗೊಳ್ತಾರೆ ಅಂತ ಹೇಳ್ಬೋದು. ಒಂದೇ ರೀತಿಯ ಆಚರಣೆ ಮಾಡಿ ವಿಭಿನ್ನತೆಯಿಂದ ಇರುವಂಥ ಒಂದು ಪಕ್ಷ ಈ ಪಿತೃಪಕ್ಷ ಅಂತ ಹೇಳ್ಬೋದು. ಇನ್ನು ಈ ಪಿತೃಪಕ್ಷದ ಆಚರಣೆಗಳನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ವೀಕ್ಷಕರ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಜನರು ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾರೆ. ಅದೇ ರೀತಿ ಈ ಪಿತೃಪಕ್ಷ ಎಂಬ ಹೆಸರು ಕೇಳ್ತಾ ಇದ್ದಂಗೆ ಅತ್ಯಂತ ಭಯ ಮತ್ತು ಭಕ್ತಿಯಿಂದ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಯಾವುದೇ ದೇವ ಕಾರ್ಯಗಳಲ್ಲಿ ಒಂದು ಸಣ್ಣ ತಪ್ಪು ನಡೆದರೂ ಅದನ್ನು ದೇವರು ನಮ್ಮನ್ನು ಒಂದು ಕ್ಷಮಿಸ್ತಾನೆ, ಒಪ್ಕೊಳ್ತಾನೆ ನಾವು ಮಾಡಿರೋ ಪೂಜೆಗಳನ್ನು ಅಂತ ಹೇಳ್ತಾರೆ. ಆದರೆ ಈ ಪಿತೃಪಕ್ಷದ ಕಾರ್ಯಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರು ಅತ್ಯಂತ ಭಯ ಮತ್ತು ನಿಷ್ಠೆಯಿಂದ ಮಾಡ್ತಾರೆ ಅಂತ ಹೇಳ್ಬೋದು. ಪಿತೃಪಕ್ಷಕ್ಕೆ ಇನ್ನೂ ಒಂದು ವಾರ ಇರುವಾಗೇ ಮನೆಗಳನ್ನು ಅತ್ಯಂತ ಸ್ವಚ್ಛವಾಗಿ ಮನೆಯ ಒಂದೊಂದು ಪದಾರ್ಥಗಳನ್ನು ಇವರು ಶುಚಿಗೊಳಿಸ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಪಿತೃಗಳಿಗೆ ಇವರು ಕೊಡುವಂಥ ಮಹತ್ವ ಬೇರೆ ಯಾರು ಕೊಡೋಕ್ಕೂ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಕಾಲವಾಗಿರುವ ಹಿರಿಯರಿಗೆ ಯಾವ ವಸ್ತು ಇಷ್ಟ, ಯಾವ ವಸ್ತು ಇಷ್ಟ ಇಲ್ಲ, ಯಾವುದನ್ನು ಕೊಟ್ಟರೆ ಅವರು ಸಂತೃಪ್ತಿಗೊಳ್ತಾರೆ, ಯಾವುದನ್ನು ಮಾಡಿದ್ರೆ ಅವರು ಇಷ್ಟಪಡ್ತಾರೆ, ಯಾವುದರಿಂದ ಮಾಡಿದ್ರೆ ಅವರು ತೃಪ್ತಿಗೊಳ್ತಾರೆ ಅನ್ನೋ ವಿಚಾರಗಳು ಆ ಕುಟುಂಬದ ಸದಸ್ಯರಿಗೆ ಗೊತ್ತಿರ್ತದೆ. ಹಾಗಾಗಿ ಕಾಲವಾಗಿರುವ ಹಿರಿಯರಿಗೆ ಯಾವ ಪದಾರ್ಥ ಅಂದರೆ ತುಂಬ ಇಷ್ಟ ಆಗುತ್ತೆ, ಕಾಲವಾಗಿರುವ ಹಿರಿಯರಿಗೆ ಯಾವುದನ್ನು ಕೊಟ್ಟರೆ ಸಂತೃಪ್ತಿಗೊಳ್ತಾರೆ, ಕಾಲವಾಗಿರುವ ಹಿರಿಯರಿಗೆ ಯಾವುದನ್ನು ಕೊಟ್ಟರೆ ಆಶೀರ್ವಾದ ಮಾಡ್ತಾರೆ, ಈ ಎಲ್ಲ ವಿಚಾರಗಳು ಆ ಕುಟುಂಬದ ಸದಸ್ಯರಿಗೆ ಬಹಳ ಚೆನ್ನಾಗಿ ಗೊತ್ತಿರ್ತದೆ. ಹಾಗಾಗಿ ಅವರಿಗೆ ಇಷ್ಟ ಇರುವಂಥ ಎಲ್ಲ ಊಟ ಉಪಚಾರಗಳನ್ನು ಮಾಡಿರ್ತಾರೆ, ಅವರಿಗೆ ಇಷ್ಟವಾಗಿರುವ ಎಲ್ಲ ಸಾಮಗ್ರಿಗಳನ್ನು ಕೂಡ ತಂದಿರ್ತಾರೆ. ಅದು ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ಅವರು ಇಷ್ಟಪಡುವಂಥ ಬಣ್ಣದ ಬಟ್ಟೆಯಿಂದ ಹಿಡಿದು ಅವರಿಗೆ ಇಷ್ಟವಾಗಿರುವ ಒಂದು ದಾರದವರೆಗೂ ಕೂಡ ಎಲ್ಲ ರೀತಿಯ ಒಂದು ವಸ್ತುಗಳನ್ನು ಅವರ ಮುಂದೆ ಇಡ್ತಾರೆ. ಅಂದರೆ ಅವರ ಭಾವಚಿತ್ರದ ಮುಂದೆ ಇಟ್ಟು ಹಲವಾರು ಚಟುವಟಿಕೆಗಳನ್ನು ಆಚರಣೆ ಮಾಡಿ ಕೆಲವರು ಉಪವಾಸವಿದ್ದು ಸಂಜೆವರೆಗೂ ಆ ಎಡೆ ಇಡುವ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿರ್ತಾರೆ ಅಂತ ಹೇಳ್ಬೋದು. ಪಿತೃಪಕ್ಷದ ಮುಖ್ಯ ಘಟಕಕ್ಕೆ ನಾವೀಗ ಬಂದ್ಬಿಡೋಣ. ವೀಕ್ಷಕರೇ, ಕಾಲವಾಗಿರುವ ಹಿರಿಯರ ಭಾವಚಿತ್ರದ ಮುಂದೆ ಅವರು ಇಷ್ಟಪಡುವ ಊಟ, ತಿಂಡಿ ಮತ್ತು ಸಾಮಗ್ರಿಗಳನ್ನು ಇಟ್ಟು ಪೂಜೆಗಳನ್ನು ಮನೆಯವರೇ ಕೂಡ ಮಾಡ್ತಾರೆ. ಯಾವುದೇ ಪುರೋಹಿತರುಗಳನ್ನು ಕರೆಯೋದಿಲ್ಲ ಈ ಸಂದರ್ಭದಲ್ಲಿ. ಹಾಗಾಗಿ ಮನೆಯವರೇ ಈ ಪೂಜೆಗಳನ್ನು ಮಾಡಿ ಮುಗಿಸ್ತಾರೆ. ಪೂಜೆ ಮಾಡಿದ ಮೇಲೆ ಧೂಪವನ್ನು ಹಾಕಿ ಮನೆಯ ಮುಖ್ಯದ್ವಾರವನ್ನು ಮುಚ್ಚಿ 10ರಿಂದ 15 ನಿಮಿಷಗಳ ಕಾಲ ಸಂಪೂರ್ಣ ಮನೆಯವರು ಮತ್ತು ನೆಂಟರು, ಸ್ನೇಹಿತರು ಯಾರ್ಯಾರು ಈ ಪಕ್ಷಕ್ಕೆ ಆಗಮಿಸಿರ್ತಾರೋ ಅವರೆಲ್ಲ ಮನೆಯಿಂದ 15 ನಿಮಿಷದವರೆಗೂ ಈಚೆ ಇರ್ತಾರೆ. ಅಂದರೆ ಮನೆ ಒಳಗಡೆ ಯಾರು ಕೂಡ ಪ್ರವೇಶ ಮಾಡಲ್ಲ. ಕಾರಣ ಏನಪ್ಪ ಅಂತಂದರೆ ಈ ಸಮಯದಲ್ಲಿ ಪಿತೃಗಳು ಸ್ವರ್ಗದಿಂದ ಬಂದು ಅವರು ಮಾಡಿರುವಂಥ ಒಂದು ಸಾಮಗ್ರಿಗಳನ್ನು ಅಥವಾ ಊಟ ಉಪಚಾರಗಳನ್ನು ಸೇವಿಸ್ತಾರೆ. ಹಾಗಾಗಿ ಅದರಿಂದ ಅವರು ಸಂತೃಪ್ತಿಗೊಳ್ತಾರೆ, ಅದರಿಂದ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಅವರ ನಂಬಿಕೆಯಾಗಿರ್ತದೆ. ಈ 15 ನಿಮಿಷಗಳ ಕಾಲ ತಮ್ಮ ಹಿರಿಯರುಗಳು ಬಂದು ಅದನ್ನು ಸ್ವೀಕೃತಿ ಮಾಡಿ ಸಂತೃಪ್ತರಾಗಿ ನಮಗೆ ಆಶೀರ್ವಾದ ಮಾಡೋಗ್ತಾರೆ ಅನ್ನೋದು ಅವರ ನಂಬಿಕೆ. ಹಾಗಾಗಿ 15 ನಿಮಿಷಗಳ ಕಾಲ ಈ ಮನೆಯನ್ನು ತ್ಯಜಿಸಿ ಹೊರಗಡೆ ಇರ್ತಾರೆ. ನಂತರದಲ್ಲಿ ಅದೇ ಪ್ರಸಾದವನ್ನು ಮನೆಯವರು ಎಲ್ಲರೂ ಕೂಡ ಸೇವಿಸ್ತಾರೆ ಮತ್ತು ಬಂಧು ಬಾಂಧವರು, ನೆಂಟರನ್ನು, ಮಿತ್ರರನ್ನು ಕರೆದು ಈ ಪಿತೃಪಕ್ಷವನ್ನು ವಿಜೃಂಭಣೆಯಾಗಿ ಆಚರಿಸಿರ್ತಾರಲ್ಲ, ಅವರಿಗೆ ಹಬ್ಬದ ಊಟವನ್ನು ಹಾಕಿ ಸಂತೃಪ್ತಿಗೊಳಿಸಿ ಈ ಪಿತೃಪಕ್ಷವನ್ನು ಅಂತ್ಯಗೊಳಿಸ್ತಾರೆ ಅಂತ ಹೇಳ್ಬೋದು. ಇದರ ಮುಖಾಂತರ ಏನು ತಿಳ್ಕೊಬೋದು ಅಂತಂದರೆ ಪಿತೃಗಳಿಗೆ ಇರುವಂಥ ಒಂದು ಮಹತ್ವ. ಯಾಕೆಂದರೆ ಪಿತೃಗಳು ಅಂದರೆ ನಮ್ಮ ಪೂರ್ವಜರು ಅಂತ ಹೇಳ್ಬೋದು. ಅವರ ಚರ ಮತ್ತು ಅಚರ ಆಸ್ತಿಗಳನ್ನು ನಾವು ಈಗ ಉಪಯೋಗಿಸ್ತಾ ಇದ್ದೀವಿ, ಅವರಿಂದನೇ ಕೂಡ ನಾವು ಬಂದಿರ್ತೀವಿ. ಅವರು ಬಿಟ್ಟೋಗಿರುವಂಥ ಒಂದು ದಾರಿಯಲ್ಲಿ ನಾವು ಈಗ ಸಾಕ್ತಾ ಇರ್ತೀವಿ. ಹಾಗಾಗಿ ಒಂದು ಸಂತೃಪ್ತಿಯಿಂದ ನಾವು ಹಿರಿಯರಿಗೆ ಕೊಡುವಂತಹ ಗೌರವ, ಅವರು ಮರಣದ ನಂತರ ಕೂಡ ಕೊಡುವ ಗೌರವ ಹಿಂದೂ ಸಂಪ್ರದಾಯದಲ್ಲಿ ಕಂಡುಬರುತ್ತೆ. ಈ ಸಂದರ್ಭದಲ್ಲಿ ಮಹಾಲಯ ಅಮಾವಾಸ್ಯೆ ಅಂತ ಅಂದರೆ ಏನು ಅದನ್ನು ಕೂಡ ತಿಳ್ಕೊಬಿಡೋಣ. ಈ ಮಹಾಲಯ ಅಮಾವಾಸ್ಯೆ ಆದರೂ ಏನು, ಮಹಾಲಯ ಅಮಾವಾಸ್ಯೆಗೆ ಯಾಕೆ ಅಷ್ಟೊಂದು ಮಹತ್ವ ಕೊಡ್ತಾರೆ, ಮಹಾಲಯ ಅಂದರೆ ಏನರ್ಥ ಬರುತ್ತೆ, ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಯಾಕೆ ಕೆಲವರು ಜನರು ಸ್ವಲ್ಪ ಚಟುವಟಿಕೆಗಳನ್ನು ಕಡಿಮೆ ಮಾಡ್ತಾರೆ, ಯಾಕೆ ಈ ಮಹಾಲಯ ಅಮಾವಾಸ್ಯೆಯನ್ನು ಕೆಲವರು ಸ್ವಲ್ಪ ದೂರ ಇರೋಣಪ್ಪ, ಇದರಿಂದ ಯಾವುದೇ ರೀತಿ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು, ತೊಂದರೆ ಆಗಬಾರ್ದು ಅಂತ ಯಾಕೆ ಬಯಸ್ತಾರೆ ಅಂದರೆ, ವೀಕ್ಷಕರೇ, ಮಹಾ ಅಂದರೆ ದೊಡ್ಡದು, ಆಲಯ ಅಂದರೆ ಒಂದು ವಾಸಸ್ಥಾನ, ಮಹಾಲಯ ಅಂತಂದರೆ ದೊಡ್ಡದಾದ ಒಂದು ವಾಸಸ್ಥಾನ. ಇದರ ಅರ್ಥ ಏನು ಬರುತ್ತಪ್ಪ ಅಂತಂದರೆ, ದೊಡ್ಡದಾಗಿರುವಂಥ ವಾಸಸ್ಥಾನ ಸ್ವರ್ಗ ಅಥವಾ ನರಕವಾಗಿರ್ತದೆ. ಆ ಎರಡು ಪ್ರಮುಖ ಒಂದು ಘಟಕಗಳಲ್ಲಿ ವಾಸಿಸುತ್ತಿರುವ ಹಲವಾರು ಆತ್ಮಗಳು ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಭೂಮಿಗೆ ಬಂದು ಹೋಗುವಂಥ ಒಂದು ಸಂದರ್ಭ ಆಗಿರ್ತದೆ ಅಂತ ಕೆಲವು ಜನರ ನಂಬಿಕೆಯಾಗಿರ್ತದೆ. ಹಾಗಾಗಿ ಮಹಾಲಯ ಅಮಾವಾಸ್ಯೆಯಲ್ಲಿ ಆದಷ್ಟು ರಾತ್ರಿಯ ಪ್ರಯಾಣಗಳನ್ನು ನಿಷೇಧ ಮಾಡ್ತಾರೆ ಕೆಲವರು ಅಂತ ಹೇಳ್ಬೋದು. ಹಾಗಾಗಿ ಮಹಾಲಯ ಅಮಾವಾಸ್ಯೆಗೆ ಅದರದ್ದೇ ಆದ ಒಂದು ಮಹತ್ವ ಇರ್ತದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಪಿತೃಪಕ್ಷದ ಒಂದು ಅಂತ್ಯ ಭಾಗಕ್ಕೆ ಬಂದಿರ್ತಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮಗಿದು ತಿಳಿದಿರಲಿ, ಪಿತೃಪಕ್ಷವನ್ನು ಈ ಪಕ್ಷದ ತಿಂಗಳೇ ಮಾಡ್ತಾರೆ ಕೆಲವೊಂದು ವರ್ಗದ ಜನ. ಇನ್ನು ಕೆಲವೊಂದು ವರ್ಗದ ಜನ ಇದೇ ಪಿತೃಪಕ್ಷವನ್ನು ಯುಗಾದಿ ಮತ್ತು ಗೌರಿ ಗಣೇಶ ಹಬ್ಬದ ದಿನ ಮತ್ತು ಕೆಲವೊಂದು ಸಂಕ್ರಾಂತಿ ಹಬ್ಬದ ದಿನದಂದು ಈ ಪಿತೃಪಕ್ಷವನ್ನು ಮಾಡ್ತಾರೆ. ಅದು ಅವರ ಕುಟುಂಬ ಪದ್ಧತಿಯ ಅನುಸಾರವಾಗಿ ಇರ್ತದೆ, ಹಾಗಾಗಿ ಮಾಡ್ತಾರೆ. ಅತ್ಯಂತ ಹೆಚ್ಚಿನ ಜನಸಂಖ್ಯೆಯವರು ಈ ಪಿತೃಪಕ್ಷದ 15 ದಿನಗಳ ಕಾಲದಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಮಹಾಲಯ ಅಮಾವಾಸ್ಯೆಯು ಕೂಡ ಪಿತೃಪಕ್ಷಕ್ಕೆ ಸೇರಿರ್ತದೆ. ಕೆಲವರು ಧಾರ್ಮಿಕ ಆಚರಣೆ ಚಿಂತಕರ ಪ್ರಕಾರ ಅತ್ಯಂತ ದೀರ್ಘಕಾಲದ ಅಮಾವಾಸ್ಯೆ ಈ ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತಾರೆ. ಹಾಗಾಗಿ ಈ ಅಮಾವಾಸ್ಯೆಯಲ್ಲಿ ಅತ್ಯಂತ ಎಚ್ಚರಿಕೆ ಒಳಿತು ಅಂತ ಹೇಳ್ಬೋದು. ಆದರೆ ಭಯದ ಅವಶ್ಯಕತೆ ಇಲ್ಲ. ಎಚ್ಚರಿಕೆಯಿಂದ ಇದ್ದರೆ ಭಯದ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳ್ಬೋದು. ವೀಕ್ಷಕರೇ, ಮಹಾಲಯ ಅಮಾವಾಸ್ಯೆಗಳಲ್ಲಿ ಕೆಲವೊಂದು ಸಾಧಕರು ಹಲವಾರು ಸಾಧನೆಗಳನ್ನು ಮಾಡ್ತಾರೆ. ಕೆಲವರು ದಕ್ಷಿಣಾಚಾರದ ಮುಖಾಂತರ ಸಾಧನೆಗಳನ್ನು ಮಾಡಿದ್ರೆ, ಕೆಲವರು ವಾಮಾಚಾರದ ಸಾಧನೆಗಳನ್ನು ಮಾಡ್ತಾರೆ. ಹಾಗಾಗಿ ಈ ಎರಡಕ್ಕೂ ಮಿಗಿಲಾಗಿದ್ದು ಸ್ವರ್ಗ ಮತ್ತು ನರಕದ ಹಲವಾರು ಹಿರಿಯರ ಆತ್ಮಗಳು ಭೂಮಿಗೆ ಬರುವಂಥ ಒಂದು ಸಂದರ್ಭವೇ ಈ ಮಹಾಲಯ ಅಮಾವಾಸ್ಯೆ ಆಗಿರ್ತದೆ ಅಂತ ಕೆಲವರ ನಂಬಿಕೆ ಆಧಾರವಾಗಿರ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಪಿತೃಗಳಿಗೆ ಕೊಡುವಂಥ ಮಹತ್ವ, ಗೌರವ ಮತ್ತು ಪಿತೃಗಳಿಂದ ಪಡೆಯುವಂಥ ಒಂದು ಆಶೀರ್ವಾದ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿರ್ತದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸಿದ್ರೆ ಮನುಷ್ಯನಿಗೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಅತ್ಯಂತ ಸುಭಿಕ್ಷವಾಗಿರ್ತದೆ ಅಂತ ಕೆಲವರ ನಂಬಿಕೆಯಾಗಿರ್ತದೆ. ಹಾಗಾಗಿ ನಿಂದು ಯಾವ ಪಕ್ಷನಪ್ಪ ಅಂತ ನನ್ನನ್ನು ಯಾರು ಕೇಳಿದ್ರೆ ನಾನು ಪಿತೃಪಕ್ಷ ಅಂತ ಹೇಳ್ತೀನಿ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನನಗಿರಲಿ ಅಂತ, ನಿಮ್ಮ ಪ್ರೋತ್ಸಾಹ ನನಗಿರಲಿ ಅಂತ ಕೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, ನೀವು ಯಾವಾಗ ಪಕ್ಷ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ, ಯಾವ ರೀತಿ ಪಕ್ಷ ಮಾಡ್ತೀರಾ ಅನ್ನೋದು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ.